ನಮಸ್ಕಾರ, ಫ್ರೀಡಮ್ ನ್ಯೂಸ್ಗೆ ಸ್ವಾಗತ. ನಾನು ಭೀಮೇಶ್ ಗೋನಾಳ್. ಮಹಿಳೆಯರಿಗೆ ಗೌರವ ಕೊಡೋದು ದರ್ಶನ್ ಫ್ಯಾನ್ಸ್ಗೆ ಗೊತ್ತು ಅಂತ ಹೇಳ್ತಾ ಇದ್ದಾರೆ. ದರ್ಶನ್ ಫ್ಯಾನ್ಸ್ ಹೇಳ್ತಾ ಇರುವಂತಹ ಮಾತಿದು. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಏನಿದ್ದಾರೆ ಈ ರೀತಿಯಾದ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. ದರ್ಶನ್ ಫ್ಯಾನ್ಸ್ಗಳಿಗೆ ಮತ್ತು ದರ್ಶನ್ ಅವರಿಗೆ ಹೆಣ್ಣು ಮಕ್ಕಳಿಗೆ ಯಾವ ರೀತಿಯಾಗಿ ಗೌರವ ಕೊಡಬೇಕು ಅನ್ನೋದು ಗೊತ್ತಿದೆ ಅಂತ ಹೇಳ್ತಾ ಇದ್ದಾರೆ. ದರ್ಶನ್ ಅವರ ಬಗ್ಗೆ ಮತ್ತೆ ದರ್ಶನ್ ಫ್ಯಾನ್ಸ್ಗಳ ಬಗ್ಗೆ ವಿಜಯಲಕ್ಷ್ಮಿ ಅವರು ಈಗ ಮಾತನಾಡ್ತಾ ಇದ್ದಾರೆ. ಮಹಿಳೆಯರಿಗೆ ಹೆಂಗ್ ಗೌರವ ಕೊಡಬೇಕು ಅನ್ನೋದು ದರ್ಶನ್ ಫ್ಯಾನ್ಸ್ಗೆ ಗೊತ್ತಿದೆ. ಅವ್ರು ಎಲ್ಲಿ ಯಾವಾಗ ಹೆಂಗಿರಬೇಕು ಹಂಗೇ ಇರ್ತಾರೆ, ಆ ರೀತಿಯಾಗಿದ್ದಾರೆ ಫ್ಯಾನ್ಸ್ಗಳು ಅಂತ ಹೇಳ್ತಾ ಇದ್ದಾರೆ. ಹೆಣ್ಮಕ್ಳ ವಿಚಾರಕ್ಕೆ ಈ ಒಂದು ಮಾತನ್ನು ಅವ್ರು ಯಾವ ರೀತಿಯಲ್ಲಿ ಹೇಳಿದ್ರೆ ಈಗಿನ ವಾಸ್ತವ ಪರಿಸ್ಥಿತಿ ಬೇರೆ ರೀತಿಯಾಗಿದೆ. ಈ ಮಾತು ಅವರಿಗೆ ಎಷ್ಟರ ಮಟ್ಟಿಗೆ ಹೊಂದಾಣಿಕೆ ಆಗುತ್ತೆ ಅನ್ನೋದನ್ನ ಅವರೇ ಹೇಳಬೇಕು, ಅವರ ಫ್ಯಾನ್ಸ್ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ದರ್ಶನ್ ಪತ್ನಿಯಾಗಿರುವಂತಹ ವಿಜಯಲಕ್ಷ್ಮಿ ಅವರು ಈ ರೀತಿಯಾಗಿ ಖಡಕಾದಂತಹ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ದರ್ಶನ್ ಅಭಿನಯದ the devil cinema ಈಗಾಗಲೇ ರಿಲೀಸ್ ಆಗಿದೆ. ಸಾಕಷ್ಟು ಅಭಿಮಾನಿಗಳು ಅದನ್ನು ನೋಡಿದ್ದಾರೆ. ಇನ್ನು ಕೆಲವರು ನೋಡಬೇಕು ಅಂತ ಕಾಯ್ತಾ ಇದ್ದಾರೆ. ಸಿನಿಮಾ ಚೆನ್ನಾಗಿದೆ ಅಂತ ನೋಡಿದವರು ಹೇಳುತ್ತಾ ಇದ್ದಾರೆ. ಥಿಯೇಟರ್ಗಳಲ್ಲಿ ಉತ್ತಮವಾದಂತಹ ಒಂದು ಪ್ರದರ್ಶನ ಕೂಡ ಕಾಣುತ್ತಾ ಇದೆ. ಈ ಸಿನಿಮಾ ಏನಿದೆ ಮೊದಲ ದಿನಾನೇ 13.5 ಕೋಟಿ ರೂಪಾಯಿ ಒಂದು ಕಲೆಕ್ಷನ್ ಮಾಡಿದೆ. ಒಂದು ರೀತಿಗೆ ಸಿನಿಮಾ ಸಕ್ಸಸ್ಫುಲ್ ಆಗಿ ಹೋಗ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ಕಲೆಕ್ಷನ್ ಕೂಡ ಮಾಡಿದೆ. ಈ ಎಲ್ಲಾ ಸಂಭ್ರಮಕ್ಕೆ ಸಾಕ್ಷಿಯಾಗಲು ದರ್ಶನ್ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಅವರು ಜೈಲಲ್ಲಿದ್ದಾರೆ, ಆರೋಪಿಯಾಗಿ. ಹೀಗಾಗಿ ದರ್ಶನ್ ಅವರು ಬರೋಕ್ಕಾಗ್ತಾ ಇಲ್ಲ, ಜೈಲಲ್ಲೇ ಇರೋದ್ರಿಂದ. ಅವರ ಅನುಪಸ್ಥಿತಿಯಲ್ಲಿ ಚಿತ್ರವನ್ನು ಮುನ್ನಡೆಸಿರುವಂಥದ್ದು ವಿಜಯಲಕ್ಷ್ಮಿ ಅವರು. ಹಾಗಂತ ಫ್ಯಾನ್ಸ್ ಏನೂ ಕೂಡ ಸುಮ್ಮನೆ ಕೂತಿಲ್ಲ, ಅವರು ಕೂಡ ಸಪೋರ್ಟ್ ಮಾಡಿದ್ರು ದೊಡ್ಡ ಮಟ್ಟದಲ್ಲಿ. ದರ್ಶನ್ ಇಲ್ಲದೆ ಇದ್ರು ಕೂಡ ನಾನು ನಡೆಸ್ತೀನಿ ಅಂತ ವಿಜಯಲಕ್ಷ್ಮಿ ಅವರು ಬಂದರು, ಸಿನಿಮಾದ ಒಂದು ಪ್ರಚಾರದಲ್ಲಿ ಕೂಡ ತೊಡಗಿದ್ರು. ಆಮೇಲೆ ಸಿನಿಮಾವನ್ನು ರಿಲೀಸ್ ಕೂಡ ಮಾಡಿದ್ರು. ಅವರೇ ಮುಂದಾಳತ್ವವನ್ನು ವಹಿಸಿಕೊಂಡು ಚಿತ್ರಕ್ಕೆ ಸಂಬಂಧಪಟ್ಟ ಎಲ್ಲ ವಿಚಾರಗಳನ್ನು ನೋಡಿಕೊಂಡ್ರು, ಸಿನಿಮಾ ರಿಲೀಸ್ ಕೂಡ ಮಾಡಿದ್ರು, ಪ್ರಮೋಷನ್ ಕೂಡ ಮಾಡಿದ್ರು. ಈಗ ಬೇರೆ ಬೇರೆ ಕಡೆ ಓಡಾಡ್ತಾ ಇದ್ದಾರೆ ಇದೇ ಒಂದು ಸಿನಿಮಾಗೋಸ್ಕರನೇ.
ಈಗ ಫ್ಯಾನ್ಸ್ ಬೆನ್ನೆಲುಬಾಗಿ ನಿಂತಿದ್ದಾರೆ ಅವರು. ಫ್ಯಾನ್ಸ್ ಬಗ್ಗೆ ಕೂಡ ಮಾತನಾಡ್ತಾ ಇದ್ದಾರೆ. ಫ್ಯಾನ್ಸ್ಗಳಿಗೆ ಎಲ್ಲಿ ಹೆಂಗೆ ಗೌರವ ಕೊಡಬೇಕು ಹೆಣ್ಮಕ್ಳ ವಿಚಾರದಲ್ಲಿ ಅಂತ ಗೊತ್ತಿದೆ ಅಂತ ಮಾತನಾಡ್ತಾ ಇದ್ದಾರೆ. ವಿಜಯಲಕ್ಷ್ಮಿ ಚಿತ್ರದ ಒಂದು ಪ್ರಮೋಷನಲ್ಲಿ ಕೂಡ ಏನದು ಬಾಕಿಯಾಗಿದ್ದರಲ್ಲ, ಜೊತೆಗೆ ಡಿ ಕಂಪನಿ ಯೂಟ್ಯೂಬ್ ಚಾನಲಲ್ಲಿ ಮೊದಲು ಇವರು ಈಗ ಅಂದರೆ ಮೊದಲ ಬಾರಿಗೆ ಸಂದರ್ಶನವನ್ನು ಕೊಡ್ತಾ ಇದ್ದಾರೆ ಅನ್ನೋದು. ಯಾಕಂದರೆ ಈ ಹಿಂದೆ ಇವರು ಮಾತನಾಡಿರುವಂಥದ್ದು ಅಥವಾ ಯಾವುದಾದ್ರೂ ಇಂಟರ್ವ್ಯೂ ಕೊಟ್ಟಿದ್ದನ್ನು ನಾವು ನೋಡಿಲ್ಲ ಅಷ್ಟೊಂದು. ಆದರೆ ಈಗ ಒಂದು ಸಂದರ್ಶನದಲ್ಲಿ ಮಾತನಾಡಿದ್ದಾರೆ, ಕೆಲವೊಂದು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ದರ್ಶನ್ಗೆ ಡೆವಿಲ್ ಸಿನಿಮಾ ಎಷ್ಟು ಇಂಪಾರ್ಟೆಂಟ್ ಎಂಬುದರ ಬಗ್ಗೆ ಕೂಡ ಅವರು ಹೇಳಿದ್ದಾರೆ. ಎಷ್ಟು ಮುಖ್ಯ ಆಗಿತ್ತು ಅವರಿಗೆ ಈ ಒಂದು ಸಿನಿಮಾ. ಜೊತೆಗೆ ಡೆವಿಲ್ ಸಿನಿಮಾದ ಒಂದು ಸಕ್ಸಸ್ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಸಿನಿಮಾ ಎಷ್ಟು ದೊಡ್ಡ ಒಂದು ಹಿಟ್ ಆಗಿದೆ ಅಂತ, ಮಹಿಳೆಯರಿಗೆ ಯಾವ ರೀತಿ ಗೌರವ ಕೊಡಬೇಕು ಎಂಬುದನ್ನು ದರ್ಶನ್ ಅಭಿಮಾನಿಗಳು ತೋರಿಸಿದ್ದಾರೆ. ಕೆಲವೊಂದು ಬಾರಿ ಅವ್ರಿಗೆ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಮ್ಮ ಸೆಲೆಬ್ರಿಟೀಸ್ ಬಳಿ ಹಣ ಸಂಗ್ರಹ ಮಾಡಿ ಒಂದು ಶಾಲೆಯನ್ನು ಕೂಡ ಶುರು ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಅಭಿಮಾನಿಗಳನ್ನ ಅನಕ್ಷರಸ್ಥರು ಅಂತ ಯಾರೆಲ್ಲ ಹೇಳ್ತಾ ಇದ್ರು ಅವರನ್ನೇ ಕರೆದುಕೊಂಡು ಬಂದು ದಯವಿಟ್ಟು ಶಿಕ್ಷಣವನ್ನು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅಥವಾ ಹೇಳೋಣ, ಯಾರಾದರೂ ಅನಕ್ಷರಸ್ಥರು ಹಾಗೆ ಹಿಂಗೆ ದರ್ಶನ್ ಫ್ಯಾನ್ಸ್ಗಳು ಅವ್ರಿಗೆ ಮಾತಾಡೋದು ಗೊತ್ತಿಲ್ಲ, ಸರಿಯಾಗಿ ನಡೆದುಕೊಳ್ಳೋದು ಗೊತ್ತಿಲ್ಲ ಅಂತ ಯಾರಾದರೂ ಮಾತನಾಡಿದ್ರೆ ಅವ್ರಿಗೋಸ್ಕರ ಒಂದು ನಾವು ಶಾಲೆನ ಓಪನ್ ಮಾಡಿಬಿಟ್ಟು ಅವ್ರಿಗೆ ಶಿಕ್ಷಣವನ್ನು ಕೊಡಿಸೋಣ ಅನ್ನೋ ರೀತಿಯಲ್ಲಿ ಒಂದು ರೀತಿಯಲ್ಲಿ ಇಂಡೈರೆಕ್ಟಾಗಿ ಬೈದಂತೆಯೇ ಇದೆ ಈ ಒಂದು ವಿಚಾರ. ಹೀಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರಿಗೆ ಗೊತ್ತು, ದರ್ಶನ್ ಫ್ಯಾನ್ಸ್ಗಳಿಗೆ ಗೊತ್ತು ಅಂತ ಹೇಳ್ತಾರೆ. ಆದರೆ ಒಂದು ಕೆಲವರು ಮಾತನಾಡಬಹುದು, ಹಾಗಾದ್ರೆ ಈಗ ದರ್ಶನ್ ಜೈಲಲ್ಲಿರೋದು ಯಾಕೆ ಅನ್ನುವಂತಹ ಪ್ರಶ್ನೆ ಕೂಡ ಕೇಳಿ ಬರುತ್ತೆ. ಯಾವ ಕಾರಣದಿಂದ ಇದ್ದಾರೆ, ಯಾರಿಂದ ಇದ್ದಾರೆ, ಅದನ್ನು ಕೂಡ ಯೋಚನೆ ಮಾಡಿ ಅಂತ ಕೆಲವರು ಮಾತನಾಡಬಹುದು. ಆದರೆ ಇರುವಂತಹ ವಾಸ್ತವ ಪರಿಸ್ಥಿತಿಯನ್ನ ವಿಜಯಲಕ್ಷ್ಮಿ ಅವರು ಅವರಿಗೆ ಎಷ್ಟು ತಿಳಿದಿದೆಯೋ ಅಷ್ಟು ಹೇಳಿದ್ದಾರೆ ಅಂತ ಅನ್ಸುತ್ತೆ. ಹೀಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದರ್ಶನ್ ಫ್ಯಾನ್ಸ್ಗಳ ಬಗ್ಗೆ ಕೂಡ ಮಾತನಾಡಿದ್ದಾರೆ, ಅವರಿಗೆ ಸಪೋರ್ಟಿವ್ ಆಗಿ ಮಾತನಾಡಿದ್ದಾರೆ. ಬರೀ ದರ್ಶನ್ಗೆ ಮಾತ್ರ ನಾನು ಸಪೋರ್ಟ್ ಮಾಡೋದಲ್ಲ, ಅವರ ಫ್ಯಾನ್ಸ್ಗಳಿಗೂ ಕೂಡ ನಾನು ಸಪೋರ್ಟ್ ಇರುತ್ತೆ ಅನ್ನುವಂತಹ ರೀತಿಯಲ್ಲಿ ವಿಜಯಲಕ್ಷ್ಮಿ ಅವರು ಈಗ ಮಾತನಾಡಿರುವಂಥದ್ದು. ಸರಳವಾಗಿ ಮದುವೆಯಾಗಲು ರೆಡಿಯಾಗಿದ್ದಾರೆ ಉಗ್ರಂ ಮಂಜು ಅವರು. ನಟ ಆಗಿರುವಂತಹ ಉಗ್ರಂ ಮಂಜು ಬಿಗ್ ಬಾಸ್ನಲ್ಲಿ ಕೂಡ ಕಾಣಿಸಿಕೊಂಡಿದ್ರು ಈ ಹಿಂದೆ. ಮಾಜಿ ಸ್ಪರ್ಧಿಯಾಗಿರುವಂತಹ ಉಗ್ರಂ ಮಂಜು ಅವರೀಗ ಒಂದು ಸರಳವಾಗಿ ಸಿಂಪಲ್ ಆಗಿ ಮದುವೆ ಆಗೋಕೆ ರೆಡಿ ಆಗ್ತಾ ಇದ್ದಾರೆ.
ನಟ ಉಗ್ರಂ ಮಂಜು ಈಗ ಸಿಂಪಲ್ ಆಗಿ ಮದುವೆ ಆಗಬೇಕು ಅಂತ ನಿರ್ಧಾರವನ್ನು ಮಾಡಿದ್ದಾರೆ. ಮಾಜಿ ಬಿಗ್ ಬಾಸ್ ಸ್ಪರ್ಧಿ ಕೂಡ ಹೌದು ಇವರು. ಕೆಲವೊಂದು ತಿಂಗಳುಗಳ ಹಿಂದೆಯೇ ಇವರು ಏನಾಗಿತ್ತು ಅಂದ್ರೆ ಸಾಯಿ ಸಂಧ್ಯಾ ಅವರ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಂಡಿರ್ತಾರೆ, ನಿಶ್ಚಿತಾರ್ಥ ಆಗಿರುತ್ತೆ. ಬ್ಯಾಚುಲರೇಟ್ ಪಾರ್ಟಿಗಾಗಿ, ಅಂದ್ರೆ ಬ್ಯಾಚುಲರ್ ಪಾರ್ಟಿ ಏನಿರುತ್ತೆ ಆ ಪಾರ್ಟಿಗಾಗಿ ಬಿಗ್ ಬಾಸ್ನ ಹಾಲಿ ಸೀಸನ್ಗೂ ಕೂಡ ಕಾಲಿಟ್ಟಿರ್ತಾರೆ. ಇದೀಗ ಸರಳವಾಗಿ ದೇವಸ್ಥಾನದಲ್ಲಿ ಮದುವೆ ಆಗಲು ಎಲ್ಲ ರೀತಿಯಾದಂತಹ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಇದೇ ಜನವರಿ, ಅಂದ್ರೆ ಜನವರಿ ತಿಂಗಳ 23ನೇ ತಾರೀಕು ಮದುವೆ ಆಗೋಕೆ ನಿರ್ಧಾರವನ್ನು ಮಾಡಿದ್ದಾರೆ ಇವರು ಅಂತ ಹೇಳಲಾಗ್ತಾ ಇದೆ. ಹೊಸೂರಿನ ತಿಮ್ಮರಾಯಸ್ವಾಮಿ ದೇವಸ್ಥಾನದಲ್ಲಿ ಸರಳವಾಗಿಯೇ ಮದುವೆ ಆಗೋಕೆ ನಿರ್ಧಾರವನ್ನು ಮಾಡಿಕೊಂಡಿದ್ದಾರಂತೆ. ಇದು ಉಗ್ರಂ ಮಂಜು ಮನೆ ದೇವರ ದೇವಸ್ಥಾನ ಕೂಡ ಆಗಿದೆ. ಹೀಗಾಗಿ ಅದೇ ದೇವಸ್ಥಾನದಲ್ಲಿ ಮದುವೆ ಆಗೋಣ ಅಂತ ನಿರ್ಧಾರ ಮಾಡಿದ್ದಾರೆ. ಇಲ್ಲೇ ಮದುವೆ ಆಗಲು ಗುರೂಜಿ ಕೂಡ ಹೇಳಿದ್ರಂತೆ ಅವರಿಗೆ, ಯಾರೋ ಒಬ್ರು ಗುರೂಜಿ ಅವರು. ಕೆಲವೇ ಕೆಲವು ಆಪ್ತರು ಹಾಗೂ ಕುಟುಂಬಸ್ಥರ ಸಮ್ಮುಖದಲ್ಲಿ ಇವರು ಸರಳವಾಗಿ ಮದುವೆ ಆಗೋಕೆ ನಿರ್ಧಾರವನ್ನು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ನಟ ಉಗ್ರ ಮಂಜುಗೆ ಸಂಬಂಧಪಟ್ಟ ಹಾಗೆ ಅವರ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗೊಂದು ಅಪ್ಡೇಟ್ ಏನಂದ್ರೆ, ಅವರು ಸಿಂಪಲ್ ಆಗಿ ಕೆಲವೊಂದು ಸ್ನೇಹಿತರು ಮತ್ತೆ ಅವ್ರ ಕುಟುಂಬದವರು ಕೆಲವು ಜನನ ಮಾತ್ರ ಕರೀತಾರೆ, ಎಲ್ಲರನ್ನೂ ಕೂಡ ಕರೆಯಲ್ಲ, ಸಿಂಪಲ್ ಆಗಿ ಮದುವೆ ಮಾಡ್ಕೊಳ್ಳೋಣ, ಅದು ದೇವಸ್ಥಾನದಲ್ಲಿ ಅಂತ ನಿರ್ಧಾರ ಮಾಡಿದ್ದಾರೆ. ಹೀಗಾಗಿ ಇವರು ಸರಳವಾಗಿ ಮದುವೆಯನ್ನು ಮಾಡ್ಕೊಳ್ಳೋಕೆ ನಿರ್ಧಾರವನ್ನು ಮಾಡಿದ್ದಾರೆ. ಕೆಲ ತಿಂಗಳುಗಳ ಹಿಂದೆ ಅಷ್ಟೇ ಉಗ್ರಂ ಮಂಜು ಅವರು ಎಂಗೇಜ್ಮೆಂಟ್ ಅನ್ನು ಮಾಡ್ಕೊಂಡಿದ್ರು. ಆದ್ರೆ ಈಗ ಮದುವೆ ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಜನವರಿ 23ನೇ ತಾರೀಕು ದೇವಸ್ಥಾನದಲ್ಲಿ, ಹೊಸೂರಿನ ತಿಮ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಸರಳವಾಗಿ ಮದುವೆಯಾಗೋಕೆ ನಿರ್ಧಾರವನ್ನು ಮಾಡಿದ್ದಾರೆ. ಇದು ಉಗ್ರಂ ಮಂಜು ಮತ್ತೆ ಅವರ ಕುಟುಂಬಸ್ಥರೇನಿದ್ದಾರೆ, ಅವರ ಸ್ನೇಹಿತರು ಎಲ್ಲರೂ ಕೂಡ ಬರ್ತಾರೆ, ಅಷ್ಟೇ, ಬೇರೆಯವರಿಲ್ಲ. ಇವರು ಮನೆಯ ದೇವರು ಕೂಡ ಆಗಿದೆಯಂತೆ. ಆ ಒಂದು ದೇವಸ್ಥಾನ ಏನು ಇದ್ದಾರೆ, ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಏನಿದೆ ಅದು ಅವ್ರ ಮನೆ ದೇವರಂತೆ. ಹೀಗಾಗಿ ಅಲ್ಲೇ ಆದ್ರೆ ಸೂಕ್ತ ಅಂತ ಹೇಳಿ ಎಲ್ಲರೂ ಗುರು ಹಿರಿಯರು ನಿರ್ಧಾರ ಮಾಡಿದ್ರೆ, ಮತ್ತೆ ಅದೇ ರೀತಿಯ ಸ್ವಾಮೀಜಿ ಒಬ್ರು ಹೇಳಿದಾರಂತೆ. ಹೀಗಾಗಿ ಸ್ವಾಮೀಜಿ ಅವರು ಹೇಳಿದಂತಹ ಮಾತಿನ ಪ್ರಕಾರವೇ ಅವರು ಮದುವೆ ಆಗೋಕೆ ನಿರ್ಧಾರವನ್ನು ಮಾಡಿದ್ದಾರೆ. ಜನವರಿ 23ನೇ ತಾರೀಕು ಮದುವೆ ಕೂಡ ಆಗ್ತಾ ಇದ್ದಾರೆ. ಆದ್ರೆ ಕೆಲವೇ ಕೆಲವು ನೆಂಟರು ಮತ್ತೆ ಸ್ನೇಹಿತರಿಗೆ ಮಾತ್ರ ಆಹ್ವಾನ ಅಂತ ಹೇಳಲಾಗಿದೆ. ಇದೇ ಜನವರಿ 24ರಂದು ಹೊಸ ಪಕ್ಷವನ್ನ ಘೋಷಣೆ ಮಾಡ್ತೀನಿ ಅಂತ ಮಾಜಿ ಸಚಿವ ಸಿಎಂ ಇಬ್ರಾಹಿಂ ಹೇಳುತ್ತಾ ಇದ್ದಾರೆ. ಈ ಒಂದು ವಿಚಾರವಾಗಿ ಹೊಸ ಪಕ್ಷವನ್ನು ಕಟ್ಟಬೇಕು, ಅದರ ಒಂದು ಅಗತ್ಯ ಇದೆ. ಹೀಗಾಗಿ 2026 ಜನವರಿ 24ನೇ ತಾರೀಕಿನಂದು ಹೊಸ ಪಕ್ಷದ ಘೋಷಣೆಯನ್ನು ಮಾಡಲಿದ್ದಾರೆ ಮಾಜಿ ಸಚಿವ ಆಗಿರುವಂತಹ ಸಿಎಂ ಇಬ್ರಾಹಿಂ ಎನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ರಾಜ್ಯದಲ್ಲಿ ಸಜ್ಜನರ ಸರ್ಕಾರವನ್ನು ತರಲು ನಾವು ಚಿಂತೆ ಮಾಡ್ತಾ ಇದ್ದೇವೆ ಅಂತ ಅವರು ಹೇಳುತ್ತಾ ಇದ್ದಾರೆ. ಜನವರಿ 24ರಂದು ಕಲಬುರಗಿಯಲ್ಲಿ ಪ್ರಾದೇಶಿಕ ರಾಜಕೀಯ ಮಾಜಿ ಕೇಂದ್ರ ಸಚಿವ ಸಿಎಂ ಇಬ್ರಾಹಿಂ ಅವರು ಜನವರಿ 24 ತಾರೀಕು ಹೊಸ ಪಕ್ಷವನ್ನು ಘೋಷಣೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ರಾಜ್ಯದಲ್ಲಿ ಉತ್ತಮವಾದಂತಹ ಸರ್ಕಾರನೇ ಇಲ್ಲ, ಹೀಗಾಗಿ ರಾಜ್ಯದಲ್ಲಿ ಸಜ್ಜನರ ಸರ್ಕಾರ ತರುವುದು ನಮ್ಮ ಚಿಂತೆಯಾಗಿದೆ, ನಮ್ಮ ಯೋಚನೆಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಜನವರಿ 24ರಂದು ಕಲಬುರಗಿಯಲ್ಲಿ ಪ್ರಾದೇಶಿಕ ರಾಜಕೀಯ ಪಕ್ಷವನ್ನು ಘೋಷಣೆ ಮಾಡಲಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಪ್ರಾದೇಶಿಕ ರಾಜಕೀಯ ಪಕ್ಷದ ಭಾಗವಾಗಿ ಸಮಾವೇಶ ನಡೆಸಿದ್ದಾರೆ. ಆ ಸಮಾವೇಶವನ್ನು ನಡೆಸಿ ನಾವು ಹೊಸ ಪಕ್ಷದ ಒಂದು ಹೆಸರನ್ನ, ಅದರ ಚಿಹ್ನೆಯನ್ನು ಕೂಡ ಘೋಷಣೆ ಮಾಡ್ತೀವಿ ಅಂತ ಸಿಎಂ ಇಬ್ರಾಹಿಂ ಹೇಳಿರುವಂಥದ್ದು. ಈ ಹಿಂದೆ ಇವರು JDS ಪಕ್ಷದಲ್ಲಿದ್ದರು, ಕಾಂಗ್ರೆಸ್ನಲ್ಲಿ ಬಂದ ನಂತರ. ಹೀಗಾಗಿ ಇವರು ಈಗ ಹೊಸ ಪಕ್ಷವನ್ನೇ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನವ ಕರ್ನಾಟಕ ನಿರ್ಮಾಣ ಆಂದೋಲನದ ವೇದಿಕೆಯ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಈ ಒಂದು ವಿಚಾರವನ್ನು ಹೇಳಿದ್ದಾರೆ. ನೋಡಿ, ಅವರು ಹೇಳ್ತಾ ಇದ್ದಾರೆ, ಕಮಲಕ್ಕೆ ಸೂರ್ಯೋದಯದ ಚಿಂತೆ ಹೇಳ್ತಾ ಇದ್ದಾರೆ. ಕಮಲ ಅಂದ್ರೆ ಬಿಜೆಪಿ, ಅವರಿಗೆ ಸೂರ್ಯೋದಯದ ಚಿಂತೆ, ಯಾವಾಗ ನಾವು ಅಧಿಕಾರಕ್ಕೆ ಬರ್ತೀವಿ, ಹಂಗೆ ಹಿಂಗೆ ಆ ರೀತಿಯಾಗಿ. ಇನ್ನು ಚಕೋರಂಗೆ ಚಂದ್ರೋದಯದ ಚಿಂತೆ ಅಂತ ಹೇಳ್ತಾ ಇದ್ದಾರೆ. ಕಮಲ, ಚಕೋರ ಇವರೆಲ್ಲರೂ ಕೂಡ ಬಿಜೆಪಿಗೆ ಸಂಬಂಧಪಟ್ಟವರು, ಹೀಗಾಗಿ ಅವ್ರಿಗೆ ಬರೀ ಅದೇ ಚಿಂತೆ ಇರುತ್ತೆ. ಆದರೆ ನಮಗೆ ಕನ್ನಡ ನಾಡಿನ ಚಿಂತೆ ಇದೆ, ಕನ್ನಡಿಗರ ಒಂದು ಚಿಂತೆ ಇದೆ, ರಾಜ್ಯದ ಜನತೆಯ ಚಿಂತೆ ಇದೆ. ಆದರೆ ಇದೀಗ ಇರುವಂತಹ ಸರ್ಕಾರದಲ್ಲಿ ಬೆಳಗ್ಗೆ ಡೆಲ್ಲಿ, ಸಂಜೆ ಬೆಂಗಳೂರು, ಈ ರೀತಿಯಾದಂತಹ ರಾಜಕಾರಣ ನಡೀತಾ ಇದೆ. ಸಿದ್ದರಾಮಯ್ಯ, DK Shivakumar ಇಬ್ಬರು ಕೂಡ ಡೆಲ್ಲಿ, ಬೆಂಗಳೂರು ಅಂತ ಓಡಾಡ್ತಾ ಇದ್ದಾರೆ. ಜನರ ಸಮಸ್ಯೆಗಳ ಕಡೆ, ರಾಜ್ಯದ ಸಮಸ್ಯೆಗಳ ಕಡೆ ಗಮನ ಕೊಡೋಕೆ ಅವರಿಗೆ ಸಮಯನೇ ಇಲ್ಲ. ಬರೀ ಅವರ ಸೀಟಿಗಾಗಿ ಅವರು ಓಡಾಡ್ತಾ ಇದ್ದಾರೆ. ಇಂತಹ ರಾಜಕಾರಣ ನಡೀತಾ ಇದೆ. ಒಂದೊಂದು ದಿನ ಒಬ್ಬೊಬ್ಬರು ಔತಣಕೂಟಗಳನ್ನು ಏರ್ಪಡಿಸ್ತಾ ಇದ್ದಾರೆ, ಡಿನ್ನರ್ ಪಾರ್ಟಿಗಳನ್ನ ಆಯೋಜನೆ ಮಾಡ್ತಾ ಇದ್ದಾರೆ, ಕರಿತಾ ಇದ್ದಾರೆ ಬನ್ನಿ ಅಂತ ಹೇಳಿ. ಇನ್ನು ಶಾಸಕರ ಸ್ಥಿತಿ, ಬೆಳಿಗ್ಗೆ ಶಿವಕುಮಾರಣ್ಣ ಉದೋ ಉದೋ ಅಂತಾರೆ, ಸಂಜೆ ಆದ್ರೆ ಸಿದ್ದರಾಮಣ್ಣ ಉದೋ ಉದೋ ಅಂತ ಹೇಳ್ತಾರೆ. ಈ ರೀತಿಯಾದಂತಹ ಒಂದು ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಉಳಿದಂಥವ್ರು. ಹೀಗಿರುವಾಗ ಸರ್ಕಾರ ನಡೆಸಲು ಹೆಂಗೆ ಸಾಧ್ಯ ಆಗುತ್ತೆ ಅವರ ಕೈಲಿ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿರುವಂತಹ ಕೆಲವೊಂದು ವಿಚಾರಗಳು, ಬಿಜೆಪಿಯವರು ನಡೆದುಕೊಳ್ತಿರುವಂತಹ ಒಂದು ರೀತಿಗಳು, ಇವನ್ನೆಲ್ಲವನ್ನ ನೋಡಿ ಹೇಳ್ತಾ ಇದ್ದಾರೆ. ನೋಡಿ, ಹಿಂಗಿದೆ ರಾಜ್ಯದಲ್ಲಿ ಪರಿಸ್ಥಿತಿ. ಇವರು ಹೆಂಗೆ ರಾಜಕಾರಣವನ್ನು ನಡೆಸ್ತಾರೆ, ಬರೀ ಅವರವರ ವಿಚಾರಗಳಿಗೇನೆ ಗಮನವನ್ನು ಕೊಡ್ತಾರೆ, ಔತಣಕೂಟಗಳನ್ನು ಏರ್ಪಡಿಸ್ತಾರೆ. ಸಿದ್ದರಾಮಯ್ಯ, DK Shivakumar Delhi, Bengaluru ಅಂತ ಓಡಾಡ್ತಾ ಇದ್ದಾರೆ. ಬೆಳಗ್ಗೆ ಡೆಲ್ಲಿ ಇದ್ರೆ ಸಂಜೆ ಬೆಂಗಳೂರು ಇರ್ತಾರೆ, ಈ ರೀತಿಯಾಗಿರ್ತಾರೆ. ಕೆಲವರು ಅವ್ರಿಗೆ ಬೆಂಬಲ ಮಾಡೋರು ಏನ್ ಮಾಡ್ತಾರೆ, ಅವ್ರು ಬಂದಾಗ ಅವ್ರಿಗೆ ಜೈ ಅಂತಾರೆ, ಇವ್ರಿಗೆ ಬಂದಾಗ ಇವ್ರಿಗೆ ಜೈ ಅಂತಾರೆ. ಆ ರೀತಿ ಪರಿಸ್ಥಿತಿನಲ್ಲಿ ಅವರಿದ್ದಾರೆ. ಇನ್ನು ಕಮಲದವರಂತೂ ನಾವು ಹೆಂಗಾದ್ರೂ ಮಾಡಿ ಬರಬೇಕಲ್ಲ ಅಂತ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಸೂರ್ಯೋದಯನ ಹುಡುಕ್ತಾ ಇದ್ದಾರೆ ಅಂದ್ರೆ ಅಧಿಕಾರಕ್ಕೋಸ್ಕರ ಅವರು ಕೂಡ ಕಾದ್ಕೊಂಡು ಕೂತಿದ್ದಾರೆ, ಏನೋ ಒಂದು ವಿಚಾರಗಳನ್ನು ಮಾಡ್ಕೊಡಿ. ಈ ರೀತಿಯಾಗಿ ರಾಜಕಾರಣ ನಡೀತಾ ಇರುವಾಗ ಅದ್ಯಾವುದೂ ಕೂಡ ಸರಿ ಇಲ್ಲ. ಹೀಗಾಗಿ ಹೊಸ ಪಕ್ಷವನ್ನು ಕಟ್ಟಿ ನಾವು ನಾಡಿನ ಚಿಂತೆಯನ್ನು ಮಾಡ್ತೀವಿ, ಜನರ ಸಮಸ್ಯೆಗಳನ್ನು ಆಲಿಸ್ತೀವಿ ಅಂತ ಹೇಳಿ CM Ibrahim ಹೇಳಿರುವಂಥದ್ದು, ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಅದರ ಒಂದು ಪಕ್ಷದ ಘೋಷಣೆಯನ್ನು, ಚಿಹ್ನೆಯನ್ನು ಕೂಡ ನಾವು ಜನವರಿ 24ನೇ ತಾರೀಕು ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ CM Ibrahim ಅವರು. ಮುಂದಿನ ದಿನಗಳಲ್ಲಿ ಇಬ್ರಾಹಿಂ ಅವರ ಒಂದು ನೇತೃತ್ವದಲ್ಲಿ ಒಂದು ಹೊಸ ಪಕ್ಷ ಘೋಷಣೆ ಆಗಬಹುದು. ಆದರೆ ಬಂದಂತಹ ಹೊಸ ಪಕ್ಷಗಳೆಲ್ಲವೂ ಕೂಡ ಪ್ರಾದೇಶಿಕ ಪಕ್ಷಗಳು ಏನಾದವು ಎತ್ತ ಅಂತ ಅದ್ರ ಬಗ್ಗೆ ಕೂಡ ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿ ಆಮೇಲೆ ಮುಂದುವರಿತಾರೆ. ಹೀಗಿರುವಾಗ CM Ibrahim ಅವರು ಏನಿದ್ದಾರೆ ಈ ಒಂದು ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದಾರೆ. ನಾವು ರಾಜ್ಯದ ಜನತೆಯ ಬಗ್ಗೆ ಯೋಚನೆ ಮಾಡಬೇಕು, ಹೀಗಾಗಿ ನಾವು ಹೊಸ ಪಕ್ಷವನ್ನು ತರೋದು ತುಂಬಾ ಸೂಕ್ತ ಆಗಿದೆ, ಈ ಸಮಯದಲ್ಲಿ ಅದು ಮುಖ್ಯ ಆಗಿದೆ ಅಂತ ಹೇಳಿ ಚಿಂತನೆಯನ್ನ ಮಾಡ್ತಾ ಇರುವಂಥದ್ದು. ಈಗ ಬ್ರೇಕ್ ಆದ್ಮೇಲೆ ನ್ಯೂಸ್ ಮುಂದುವರಿಯುತ್ತೆ.